ರಿಷಿಕ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ನೀವು ರಿಷಿಕ್
ಏನ್ ನನ್ನ ಮಗಳು ಗೆಲ್ತಾಳೆ, ನನ್ನ ಮಗಳು ಸ್ಟ್ರಾಂಗ್ ಇದ್ದಾಳೆ, ಈವೆಂಟ್ ಎಲ್ಲ ಮಾಡ್ತಾ ಇದ್ದಾಳೆ, ಗೇಮ್ ಆಡ್ತಾ ಇದ್ದಾಳೆ, ಫೈಟ್ ಮಾಡ್ತಾಳೆ, ಗೆಲ್ತಾಳೆ ನನ್ನ ಮಗಳು ಅನ್ನೋದು ನನಗೆ ನಂಬಿಕೆ.
ಫಸ್ಟು ಸ್ಟಾರ್ಟಿಂಗ್ ಹೋದಾಗ ಗಿಲ್ಲಿ ಜೊತೆ ಫುಲ್ಲು ಕಾನ್ವರ್ಸೇಷನ್ ಚೆನ್ನಾಗಿತ್ತು, ಇವಾಗ ಗಿಲ್ಲಿ ಜೊತೆ ಕಿರಿಕ್ ಮಾಡ್ಕೊಬಿಟ್ಟಿದ್ದಾರೆ.
ಹೌದು. ಅಲ್ಲ, ಈಗ ಒಂದು ಮನೆ, ಈಗ ಇಲ್ಲಿ ಮೈಸೂರಲ್ಲಿ ಹತ್ತು ಲಕ್ಷ ಜನ ಇದ್ದೀವಿ, ಹೆಂಗ್ ಹೊಂದಾಣಿಕೆ ಆಗುತ್ತಾ? ಮನೆ ಅಂದ್ರೆ ನಮ್ಮ ಜಗಳ ಬರುತ್ತೆ, ಮಾತು ಬರುತ್ತೆ, ಹೋಗುತ್ತೆ, ಕಾಂಪ್ರಮೈಸ್ ಆಗ್ಬೇಕಾಗುತ್ತೆ ವಿಷಯ ಆಗ್ತದೆ. ಎಲ್ಲರ ಜೊತೆ ಒಂದೇ ತರ ಇರ್ಬೇಕು ಅಂತ ಏನು ಬಿಗ್ ಬಾಸ್ ರೂಲ್ ಇಲ್ವಲ್ಲ. ನಿಮ್ ನಿಮ್ ಮನಸ್ಸಿಗೆ ನಿಮ್ ನಿಮ್ ಗೇಮು, ನಿಮ್ ನಿಮ್ ಆಟ ನೀವು ಆಡ್ಬೇಕು.
ನಿಮ್ಗೆ ರಿಷಿಕ್ ಅವ್ರ ಬಗ್ಗೆ ಹೇಳೋದ್ರೆ ಹೆಂಗ್ ಅನ್ಸುತ್ತೆ? ಮನೇಲಿ ಹೆಂಗಿದ್ರು ಅವರು, ಈಗ ಹೆಂಗಿದಾರೆ ಅಲ್ಲೂನು?
ನನ್ನ ಮಗಳು ನ್ಯಾಷನಲ್ ಅಥ್ಲೆಟಿಕ್, ಚಲನಚಿತ್ರ ನಟಿ, M B A accounts finance subject. ಸಾಲದಕ್ಕೆ ಮೈಸೂರು ನಗರ ದೇವರಾಜ ಹುಟ್ಟಿರೋ ಮಗು, ಅದರಿಂದ ಗೆದ್ದೇ ಗೆಲ್ತಾಳೆ ನಂಬಿಕೆ ಇದೆ ನನಗೆ.
ರಿಷಿಕ ರಿಷಿಕ್ ಅವ್ರ ತಂದೆ ಆಗಿ ನೀವು ರಿಷಿಕ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಏನಿಲ್ಲ, ಒಳ್ಳೆ ಆಟ ಆಡ್ತಾ ಇದ್ದಾಳೆ, ಗೆಲ್ತಾಳೆ ಅನ್ನೋ ನಂಬಿಕೆ ಇದೆ ನನಗೆ. ನನ್ನ ಮಗಳು ಗೆಲ್ತಾಳೆ ಅನ್ನೋ ನಂಬಿಕೆ ಇದೆ.
ಅಶ್ವಿನಿ ಮತ್ತೆ ರಿಷಿಕ್ ಅವ್ರು ಇಬ್ರು ಒಂದಾಗ್ಬಿಟ್ಟಿದ್ದಾರೆ ಇವಾಗ.
ಈಗ ನಾನು ನಿಮ್ಗೆ ಫಸ್ಟೇ ಹೇಳದ್ನಲ್ಲ ಗುರುವೇ, ಎಲ್ಲಾ ಮನೆಯಲ್ಲೂ ಕಿತ್ತಾಟ ಇರುತ್ತೆ, ಹೊಂದಾಣಿಕೆ ಇರುತ್ತೆ, ಗಂಡ ಹೆಂಡತಿ, ಅಪ್ಪ ಅಮ್ಮ, ಅಣ್ಣ ತಂಗಿ ಕಿತ್ತಾಟ ಇರುತ್ತೆ, ಕಾಂಪ್ರಮೈಸ್ ಆಗಲೇಬೇಕು. ಅದಕ್ಕೆ ಸಂಸಾರ ಅಂತ ಹೇಳೋದು ಮನೆ.
ಯಾರು ಕಂಡ್ರೆ ಇಷ್ಟ ಸರ್ ಬಿಗ್ ಬಾಸ್ ಅಲ್ಲಿ?
ಎಲ್ಲರೂ ಇಷ್ಟ ನನಗೆ,
ಅಲ್ಲ, ಪ್ರಾಪರ್ ಆಗಿ ಮಗಳು ಬಿಟ್ಟು
ಎಲ್ಲ ಹದಿನಾರು ಅಭ್ಯರ್ಥಿಗಳು ಇಷ್ಟ, ಒಬ್ಬರ ಮೇಲೆ ಇಷ್ಟ ಇಲ್ಲ.
ಹಾ, ಯಾರು ಗೆಲ್ಬೇಕು ಅನ್ಕೊಂಡಿದ್ದೀರಾ?
ಎಲ್ಲರೂ ಗೆಲ್ಲಿ, ನನ್ನ ಮಗಳು ಗೆಲ್ಲಿ, ಎಲ್ಲರೂ ಗೆಲ್ಲಿ, ಅವಕಾಶ ಒನ್ ಟೂ ತ್ರೀ ಯಾರಾಗುತ್ತೆ ಗೊತ್ತಿಲ್ಲ, ಅದೃಷ್ಟ.
ಸರಿ, ಈ ಬಿಗ್ ಬಾಸ್ ಅಲ್ಲಿ ಇರೋದು ಒಬ್ರಿಗೆ ಐವತ್ ಲಕ್ಷ ಅಂತ ಇರೋದು. ಈಗ ನೀವ್ ಎಲ್ಲಾರು ಗೆಲ್ಲಿ ಅಂದ್ರೆ ಆಗಲ್ಲ. ನಿಮ್ ಪ್ರಾಪರ್ ಆಗಿ ಯಾರು ಇಷ್ಟ ಅಂತ
ನಾವು ನೋಡ್ರಿ, ನಾನು ಒಬ್ಬ ಸ್ಪರ್ಧಿ ತಂದೆ ಆಗಿ ಇಂಥವ್ರೇ ಗೆಲ್ಬೇಕು ಅಂತ ಅಪ್ರೋಚ್ ಮಾಡೋದು ತಪ್ಪು. ಎಲ್ರು ಯಾರ್ಯಾರು ಇದ್ದರೂ ಸಂತೋಷ,
ಸರ್? ನಿಮ್ ಬಿಗ್ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಅಂತ ಕೇಳ್ತಿದ್ದೀನಿ.
ಎಲ್ಲರೂ ಇಷ್ಟ, ಹದಿನಾರು ಜನನೂ ಇಷ್ಟ ನನಗೆ.
ಹದ್ನಾರು ಜನ.
ಮತ್ತೆ ಒಬ್ರು ಇಷ್ಟ ಅಂತ ಹೇಳೋಕ್ಕಾಗುತ್ತೆ?
ಸರ್, ಈಗ ನಾನ್ ಕೇಳೋದು, ಈಗ ರಿಷಿಕ್ ಅವರು ಮನೇಲಿ ಯಾವ ತರ ಇದಾರೆ, ಬಿಗ್ ಬಾಸ್ ಅಲ್ಲೂ ಅದೇ ತರ ಇದಾರಾ?
ಹಾ, ಬಹಳ ವ್ಯತ್ಯಾಸ ಇದೆ. ನೀವು ಬಿಗ್ ಬಾಸ್ ನೋಡಿಲ್ಲ, ಒಳಗಡೆ ಹೋಗಿ ಒಳಗಡೆ ಬಂದಿಲ್ಲ ಬಿಡಿ, ಸ್ಟುಡಿಯೋ ಒಳಗಡೆ ನೀವು ನೋಡಿಲ್ಲ.
ನೋಡಿ
ನಾವು ಆಗಲೇ ಎರಡ್ ಸಲ ಹೋಗಿ ಬಂದಿದ್ದೀವಿ, ಅನುಭವ ನಮ್ಗೆ ಆಗಿದೆ ಏನು ಅಂತ.
ಸರ್, ಅದೇ ಅನುಭವ ಹೇಳಿ ಸರ್ ಅಂತಾನೆ ಹೇಳ್ತಾರೆ.
ಅದೆಲ್ಲ ಹೇಳ್ಬಾರ್ದು ಮಾಹಿತಿ, ಅದೆಲ್ಲ ಪರ್ಸನಲ್ ಕೋಡ್. ನೀವು ನಿಮ್ಮ ಮನೆ ವಿಷಯ, ನಿಮ್ಗೆ ಹೆಂಡತಿ ವಿಷಯ ಅಂತ ಹೇಳ್ಬಿಡ್ತೀರಾ? ಹೇಳಿ ನೋಡೋಣ. ಹಾ, ಹಂಗೆ ಕೆಲವು ಸಂಸಾರ ಗುಟ್ಟು, ಸಂಸಾರ ರೋಗ ರಟ್ಟು ಅಂತ ಇದೆ.
ಬಿಗ್ ಬಾಸ್ ಅಲ್ಲಿ ರಿಷಿಕ್ ಅವರು ಯಾವ ತರ ಆಟ ಆಡ್ತಿದ್ದಾರೆ, ಚೆನ್ನಾಗ್ ಆಟ ಆಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಅಲ್ಲ, ಚೆನ್ನಾಗಿ ಆಡ್ತಿಲ್ಲ ನೋಡಿ. ಅವಳಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸು. ಈ ದೇವರಾಜ ಮೊಲ ಮೇನ್ ಸಿಟಿ ಒಳಗಡೆ ಬೆಳೆದಿರೋ ಹುಡುಗಿ, ಎಜುಕೇಶನ್ನು, ವಿದ್ಯಾ, ಚಲನಚಿತ್ರ, ಮಾಡ್ಲಿಂಗು, ಆಮೇಲೆ ಸ್ಪೋರ್ಟ್ಸು ಎಲ್ಲ ಇರೋದ್ರಿಂದ ನಮ್ಮ ಈ ಬೆಲ್ಟಲ್ಲಿ ಬೆಳೆದು ಬೆಳೆದ ಮೇಲೆ ಇಲ್ಲಿ ಈಗ ಲೆಕ್ಕ ಈ ಒಂದು ದಿನಕ್ಕೆ ಇಲ್ಲಿ ಎಷ್ಟು ಜನ ಓಡಾಡ್ತಾರೆ, ಹೆಂಗಿದೀವಿ ನಾವು. ಈಗ ನಮ್ಗೀಗ ಅರವತ್ತಾರು ವರ್ಷ, ನಾನು ಈ ಮಟ್ಟಕ್ಕಿದ್ದೀನಿ. ನನ್ನ ಮಗಳು ಹಂಗೆ ಗೆಲ್ತಾಳೆ ಅನ್ನೋ ಅದು ನಂಬಿಕೆ ಇದೆ.
ಕರ್ನಾಟಕದ ಜನತೆ ಕೈ ಹಿಡಿತಾರ ಸರ್ ಮಗಳನ್ನ?
ನಿಮ್ ನಿಮ್ ನಿಮ್ಮ ನೀವು ಓಟ್ ಹಾಕಿದ್ರೆ ಹಿಡಿತೀರಾ ಅಂತ ಅನ್ಕೊಡ್ತೀನಿ, ಹಾಕ್ಲಿಲ್ಲ ಅಂದ್ರೆ ಇಲ್ಲ ಅಂತ ಅನ್ಕೊಡ್ತೀನಿ.
ಕರ್ನಾಟಕ ಜನತೆಗೆ ಏನೇ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಕರ್ನಾಟಕದಲ್ಲಿ ನನ್ನ ಅವಳ ಪರವಾಗಿ ನಾನು ಒಂದು ಮನವಿ, ನನ್ನ ಮಗಳಿಗೆ ದಯವಿಟ್ಟು ಓಟ್ ಹಾಕಿ.
Thank you.